ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಭವಾನಿ ರೇವಣ್ಣನಿಗೆ ಕಾನೂನು ಕಂಟಕ. Bhavani Revanna ವಿರುದ್ಧ ಜಾರಿಯಾಗುತ್ತಾ ಅರೆಸ್ಟ್ ವಾರೆಂಟ್ ಅನ್ನೋದು ಈಗಿರುವಂತ ಸದ್ಯದ ಅತಿ ದೊಡ್ಡ ಪ್ರಶ್ನೆ. ಸೆಕ್ಷನ್ A1A ಅಡಿ ಭವಾನಿ ರೇವಣ್ಣಗೆ ನೋಟಿಸ್ ಅನ್ನ ನೀಡಿತ್ತು SIT. ನಾವು ವಿಚಾರಣೆಗೆ ಬರ್ತಾ ಇದ್ದೀವಿ, ವಿಚಾರಣೆಗೆ ಸಹಕಾರವನ್ನ ಕೊಡಿ, ನಿಮ್ಮ ಮನೆಗೆ ಬರ್ತೀವಿ ಮಹಿಳಾ ಅಧಿಕಾರಿಗಳ ಜೊತೆಗೆ ಅಂತ. ಆದ್ರೆ ಮನೇಲಿಲ್ಲ ನೋಡಿ. ಪ್ರಜ್ವಲ್ಗೂ ಕೂಡ ಅದೇ ಸೆಕ್ಷನ್ ಅಡಿಯಲ್ಲಿ ನೋಟಿಸ್ ಅನ್ನ SIT ನೀಡಿತ್ತು. ಪ್ರಜ್ವಲ್ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆ ಅರೆಸ್ಟ್ ವಾರೆಂಟ್ ಅನ್ನ ಜಾರಿ ಮಾಡಲಾಗಿತ್ತು. ಈಗ ಭವಾನಿ ರೇವಣ್ಣಗೂ ಕೂಡ ಅರೆಸ್ಟ್ ವಾರೆಂಟ್ ಅನ್ನ ಜಾರಿ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆಯಿಂದ ಭವಾನಿ ರೇವಣ್ಣನಿಗಾಗಿ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳು. 3 ಜಿಲ್ಲೆಗಳಲ್ಲಿ 4 ತಂಡದಿಂದ ಸತತ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಬೆಂಗಳೂರು, ಮೈಸೂರು, ಹಾಸನ 3 ಜಿಲ್ಲೆಯಲ್ಲೂ ಕೂಡ ತಲಾಶನ್ನ ಮಾಡಲಾಗ್ತಾ ಇದೆ. Bhavani Revanna ಮೊಬೈಲ್ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಟೆಕ್ನಿಕಲ್ ಟೀಮ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ಪ್ರಕರಣದಲ್ಲಿ ಭವಾನಿ ಅವರ ಹೆಸರು ಕೇಳಿ ಬಂದಾಗಿನಿಂದಲೂ ಎಲ್ಲರಿಗೂ ಇದ್ದಂತ ಪ್ರಶ್ನೆ, ಸಾರ್ವಜನಿಕ ವಲಯದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಮಾಡಿದ್ದು ಅಂದ್ರೆ ಇದೆ, ಅರೆಸ್ಟ್ ಆಗ್ತಾರಾ, ಜೈಲಿಗೆ ಹೋಗೋ ಪರಿಸ್ಥಿತಿ ಬರುತ್ತಾ, ವಶಕ್ಕೆ ಪಡ್ಕೊಳ್ತಾರಾ, ಹೇಗೆ ಏನು ಅನ್ನೋದು. ಸೊ ಇದೀಗ ಭವಾನಿಯವರಿಗೆ ಕಂಟಕ ಎದುರಾಗುವಂತ ಎಲ್ಲಾ ಲಕ್ಷಣಗಳು ಕೂಡ ಸನ್ನಿಹಿತ ಆಗ್ತಾ ಇದೆ. ಯಾಕೆಂದ್ರೆ ತನಿಖೆಗೆ ಸಹಕಾರ ಕೊಡ್ತಾ ಇಲ್ಲ, ತನಿಖೆಗೆ ಭಾಗಿಯಾಗ್ತೀನಿ, ಸಹಕಾರ ಕೊಡ್ತೀನಿ, ಮನೇಲಿ ಇರ್ತೀನಿ ಅಂತೆಲ್ಲ ಹೇಳಿ ಈಗ ಸಹಕಾರ ಕೊಡ್ತಾ ಇಲ್ಲ. ಈ ಹಿಂದೆ ಪ್ರಜ್ವಲ್ ಅರೆಸ್ಟ್ ಆಗೋದ್ಕಿಂತ ಮುಂಚಿತವಾಗಿ ತಲೆ ಮರೆಸ್ಕೊಂಡಿದ್ನಲ್ಲ, ದೇಶ ಬಿಟ್ಟು ಹೋಗಿದ್ನಲ್ಲ, ಆ ಸಂದರ್ಭದಲ್ಲಿ ಆತನಿಗೂ ಕೂಡ ಇದೇ ಸೆಕ್ಷನ್ಗಳ ಅಡಿಯಲ್ಲಿ ನೋಟಿಸ್ ಅನ್ನ ಕೊಡ್ಲಾಗಿತ್ತು. ಈಗ ಇದೇ ಸೆಕ್ಷನ್ಗಳ ಅಡಿಯಲ್ಲಿ ತಾಯಿ ಭವಾನಿಗೂ ಕೂಡ ನೋಟಿಸ್ ಅನ್ನ ಕೊಡ್ಲಾಗಿದೆ. ಯಾವಾಗ ಈ ನೋಟಿಸ್ ಅನ್ನ ಕೊಟ್ಟರು ಕೂಡ ತನಿಖೆಗೆ ಸಹಕಾರ ಕೊಡ್ಲಿಲ್ವೋ, ಪ್ರತ್ಯಕ್ಷ ಆಗ್ಲಿಲ್ವೋ, SIT ಕರೆದಾಗ ಬರ್ಲಿಲ್ವೋ, ಆಗ ಪ್ರಜ್ವಲ್ಗೆ ಅರೆಸ್ಟ್ ವಾರೆಂಟ್ ಅನ್ನ ಇಶ್ಯೂ ಮಾಡಲಾಗಿತ್ತು. ಸೊ ಈಗಲೂ ಕೂಡ ಇದೇ ಆಗತ್ತಾ ಅನ್ನೋದು ಪ್ರಶ್ನೆ. ಇನ್ನು ಭವಾನಿ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೇಗೆ, ಏನು ಎತ್ತ, ಇದ್ಯಾವುದು ಕೂಡ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಸದ್ಯದ ಮಟ್ಟಿಗೆ ಈಗಿರುವಂತ ಪ್ರಶ್ನೆ, ಭವಾನಿ ಒಂದು ವೇಳೆ ಏನಾದ್ರೂ SIT ಅಧಿಕಾರಿಗಳ ಕೈಲಿ ಲಾಕ್ ಆಗ್ಬಿಟ್ರೆ ವಶಕ್ಕೆ ಪಡ್ಕೊಳ್ಳಲಾಗತ್ತಾ, ಅರೆಸ್ಟ್ ಮಾಡ್ತಾರಾ ಅನ್ನೋದು ಪ್ರಶ್ನೆ. ಇದು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವಾನಿ ಹೆಸರು ಉಲ್ಲೇಖ ಆಗಿತ್ತು. ಮೊದಲಿಗೆ ಇದು ಅಷ್ಟು ಸೀರಿಯಸ್ ಅನಿಸ್ತಾ ಇದ್ರೂನು ಆ ನಂತರ ಭವಾನಿಯವರ ಒಂದಷ್ಟು ಚಲನವಲನ SIT ಅಧಿಕಾರಿಗಳಿಗೆ ಅನುಮಾನವನ್ನ ತಂದಿತ್ತು. ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ವಕೀಲರು ಅದನ್ನು ಪ್ರಸ್ತಾಪ ಮಾಡಿದ್ರು.
ಇವರೇ ನೋಟಿಸ್ಗೆ ಉತ್ತರ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಆಕ್ಚುಲಿ ನಾವು ನೋಟಿಸೇ ಕೊಟ್ಟಿರ್ಲಿಲ್ಲ ಅನ್ನೋದನ್ನ ಹೇಳಿದ್ರು. ಮೊದಲ ಬಾರಿ ನೋಟಿಸ್ ಕೊಟ್ಟಿದ್ದೆ ನಿನ್ನೆ. ಆದ್ರೆ ಬಹಳಷ್ಟು ಬಾರಿ ಭವಾನಿ ಅವರೇ ಕನ್ಫ್ಯೂಷನ್ಸ್ ಆಗಿದ್ದು ಕೂಡ ಇದೆ. ಮತ್ತು ಆ ಕಿಡ್ನಾಪ್ ಮಹಿಳೆಗೆ ಸೇರಿದಂತೆ ಆಕೆಗೆ ಬಟ್ಟೆ ಇಲ್ಲ, ನಾಳೆಯಿಂದ ಏನು ಮಾಡೋದು ಅಂತ ಕೇಳಿದಾಗ ಆಕೆ ಬಟ್ಟೆ ಕೊಡಿಸಿ ಅಂತ ಹೇಳಿರುವಂತ ಒಂದು ಆಡಿಯೋ Bhavani Revanna ಮಾತನಾಡಿರೋದು ಇದೆ ಅನ್ನುವಂಥ ವಿಚಾರ ಕೂಡ ವೈರಲ್ ಆಗ್ತಾ ಇದೆ. ಅದೆಷ್ಟರ ಮಟ್ಟಿಗೆ ಸತ್ಯ, ಅದಿರೋದು ಹೌದಾ ಗೊತ್ತಿಲ್ಲ, ಬಟ್ ಆ ವಿಚಾರ ವೈರಲ್ ಆಗ್ತಾ ಇದೆ. ಇದೆಲ್ಲವೂ ಕೂಡ ಭವಾನಿಗೆ ಸಂಕಷ್ಟವನ್ನ ತಂದೊಡ್ತಾ ಇದೆ. ಜಾಮೀನು ಅರ್ಜಿ ವಿಚಾರಣೆ ಆಗಿತ್ತು, ಬಟ್ ಜಾಮೀನು ವಜಾ ಆಯ್ತು. ಆದ್ರೆ ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇವತ್ತು ರಜಾ ಸಂಡೇ ಆಗಿರೋದ್ರಿಂದ ನಾಳೆ ಹೈಕೋರ್ಟ್ನಲ್ಲಿ ಆ ಅರ್ಜಿ ವಿಚಾರಣೆ ಆಗತ್ತೆ, ಜಾಮೀನು ಅರ್ಜಿ, ನಿರೀಕ್ಷಣಾ ಜಾಮೀನು ಅರ್ಜಿ. ಅಕಸ್ಮಾತ್ ಈಗೇನಾದ್ರೂ ಸಿಕ್ಕಿಬಿಟ್ರೆ, ಅರೆಸ್ಟ್ ಆದ್ರೆ ಈಗ ನಾಳೆ ವಿಚಾರಣೆಗೆ ಬರುತ್ತಲ್ವಾ ನಿರೀಕ್ಷಣಾ ಜಾಮೀನು ಅರ್ಜಿ, ಅದು ವಜಾ ಆದಂಗೆ. Because ಅದು ಅರೆಸ್ಟ್ ಆಗೋದ್ಕಿಂತ ಮುಂಚಿತವಾಗಿ ಪಡ್ಕೊಳ್ಬೇಕಾಗಿರೋದು. ಪ್ರಜ್ವಲ್ ವಿಚಾರದಲ್ಲೂ ಕೂಡ ಇದೇ ಆಗಿದ್ದು. ಮೊದಲೇ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು, ಬಟ್ ಅವರು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗಿಂತ ಮುಂಚೆ ಅವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಸೊ ಹಾಗಾಗಿ ಭವಾನಿಯವರ ವಿಚಾರದಲ್ಲಿ ಏನಾಗುತ್ತೆ ಅನ್ನೋದು ಈಗ ಸಾಕಷ್ಟು ಅನುಮಾನ, ಪ್ರಶ್ನೆ, ಕುತೂಹಲ ಎಲ್ಲದಕ್ಕೂ ಕೂಡ ಕಾರಣವಾಗ್ತಾ ಇದೆ. ಇವತ್ತು ಸಂಜೆ ಒಳಗೆ ಏನಾದರೂ ಭವಾನಿ ಸಿಕ್ಕಿದ್ರೆ ನಾಳೆ ಹೈಕೋರ್ಟ್ನಲ್ಲಿ ಈ ಜಾಮೀನು ಅರ್ಜಿ ಇದೆಯಲ್ಲ, ನಿರೀಕ್ಷಣಾ ಜಾಮೀನು ಅರ್ಜಿ, ಅದ್ರ ಕತೆ ಏನು ಅನ್ನೋದು ಪ್ರಶ್ನೆ. ನಾಳೆವರೆಗೂ ಸಿಗೋದು ಬೇಡ ಅಂತ ತಲೆಮರೆಸ್ಕೊಂಡಿದ್ದಾರೆ ಅಂತ ಕೆಲವರು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತೇನಾದ್ರೂ ಸಿಕ್ಬಿಟ್ಟಿದ್ರೆ ಅಥವಾ ನಿನ್ನೆ ಏನಾದರೂ ನನ್ನ ಮನೇಲಿ ಇದ್ಬಿಟ್ಟಿದ್ರೆ ಶನಿವಾರ ಭಾನುವಾರ 2 ದಿನ ಕಷ್ಟ ಆಗ್ತಾ ಇತ್ತು, ಕಾನೂನು ಹೋರಾಟವನ್ನ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ ಅಂತ ಪಕ್ಕಾ ಪ್ಲಾನ್ ಮಾಡಿಕೊಂಡು ಲಾಯರ್ ಸಲಹೆಗಳನ್ನ ಪಡ್ಕೊಂಡು ಕಾನೂನು ಹೋರಾಟವನ್ನ ಮಾಡಿಕೊಂಡು ಇದರಿಂದ ಎಸ್ಕೇಪ್ ಆಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ನಾರ್ಮಲ್ ಆಗಿ ಕೇಳಿ ಬರ್ತಾ ಇರುವಂತ ಮಾತು. ಇನ್ ನಾಳೆ ಏನ್ ಬೆಳವಣಿಗೆ ಆಗುತ್ತೆ ಕೋರ್ಟ್ನಲ್ಲಿ ಅನ್ನೋದು ಕಾದ್ ನೋಡ್ಬೇಕು. ಒಂದು ವೇಳೆ ಜಾಮೀನು ಸಿಕ್ಕಿದ್ರೆ ಮೇ ಬಿ ಭವಾನಿ ಅವ್ರು ಪ್ರತ್ಯಕ್ಷ ಆಗ್ತಾರಾ? ನಾನು ಏನೋ ಎಮರ್ಜೆನ್ಸಿ ಕೆಲಸದಲ್ಲಿ ಬ್ಯುಸಿ ಇದ್ದೆ ಅಥವಾ ನಾನೇನೋ ಬೇರೆ ಕಡೆ ಇದ್ದೆ, ಅದಕ್ಕೆ ವಿಚಾರಣೆಗೆ ಹಾಜರಾಗಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿ ಆಗೇನಾದರೂ ವಾಪಸ್ ಬರ್ತಾರಾ? ಅಥವಾ ಇನ್ನೊಮ್ಮೆ ಏನಾದರೂ ನೋಟಿಸನ್ನು ಕೊಡುವಂಥ ಸಾಧ್ಯತೆ ಏನಾದರೂ ಇದೆಯಾ? ಯಾಕಂದ್ರೆ ನಿನ್ನೆ ಭವಾನಿ ವಕೀಲರು ಮಾತನಾಡುವಾಗ ಇವತ್ತು ಸಂಜೆ ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಹೇಳಿದ್ರು, ಬಟ್ ಸಂಜೆ ಕಳೀತು, ಈಗ ನೆಕ್ಸ್ಟ್ ಡೇ ಮಧ್ಯಾಹ್ನನೂ ಆಗ್ತಾ ಬಂತು. ಸೊ ಇನ್ನೊಂದು ಸ್ವಲ್ಪ ಹೊತ್ತುಗಳ ಕಾಲ, ಇನ್ನೊಂದು ಅರ್ಧ ದಿನ ಕಳೆದು ಬಿಟ್ರೆ ಭಾನುವಾರ ಮುಗಿಯುತ್ತೆ, ಸೋಮವಾರ ಕೋರ್ಟಲ್ಲಿ ಏನಾಗುತ್ತೆ ನೋಡಿಕೊಂಡು ಆ ನಂತರ ವಿಚಾರಣೆಗೆ ಹಾಜರಾಗೋಣ ಅನ್ನುವಂಥದ್ದೇನಾದ್ರೂ ನಿರ್ಧಾರದಲ್ಲಿ ಭವಾನಿಯವರು ಇದ್ದಾರಾ ಅನ್ನೋದು ಪ್ರಶ್ನೆ.
ಅವರು ವಕೀಲರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಕಾನೂನು ಸಲಹೆಗಳನ್ನು ಪಡ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಆದರೆ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಈಗ ಆಲ್ರೆಡಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಅವರ ಸಂಬಂಧಿಕರ ಮನೆ, ಅವರ ಪರಿಚಯಸ್ಥರ ಮನೆ, ಅವರ ಆಪ್ತರ ಮನೆ, ಫಾರ್ಮ್ ಹೌಸು ಇದೆಲ್ಲದ್ರ ಕಡೆಯೂ ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ SIT ಅಧಿಕಾರಿಗಳು. ಎಲ್ಲಿ ಸಿಗ್ತಾರೆ ಗೊತ್ತಿಲ್ಲ. ಸೊ ಈ ಒಂದು ಪ್ರಕರಣದಲ್ಲಿ ಅಥವಾ ಭವಾನಿಯವರ ಈ ನಡೆಯಲ್ಲಿ SIT ಅಧಿಕಾರಿಗಳ ಮುಂದಿನ ನಡೆಗೇನು ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಈ ಪ್ರಕರಣದಲ್ಲಿ ಸಾಕಷ್ಟು ಪ್ರಶ್ನೆ ಇರೋದು ಅಥವಾ ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇರೋದು, ಭವಾನಿ ಅವರ ಹೆಸರು ಕೇಳಿ ಬಂದಾಗಿನಿಂದಲೂ ಭವಾನಿ ಅವರು ಅರೆಸ್ಟ್ ಆಗ್ತಾರಾ ಅಥವಾ ಭವಾನಿ ಅವರನ್ನು ವಶಕ್ಕೆ ಪಡ್ಕೊಳ್ಳಲಾಗುತ್ತಾ ಅಂತ ಕಾನೂನಾತ್ಮಕವಾಗಿ ಭವಾನಿ ಅವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಿದ್ರೆ ಸಮಸ್ಯೆ ಆಗುತ್ತೆ ಅನ್ನುವಂಥ ಯೋಚನೆಯಲ್ಲಿ ಅವರು ನಾಳೆ ಜಾಮೀನು ಅರ್ಜಿ ವಿಚಾರಣೆ ಇದೆ ಹೈಕೋರ್ಟ್ನಲ್ಲಿ, ಅದಾದ ನಂತರ ಸಿಗಬಹುದು ಅನ್ನುವಂಥ ಚರ್ಚೆ ಕೂಡ ಇದೆ. ಒಟ್ನಲ್ಲಿ ಈ ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಭವಾನಿ ಸಿಕ್ಕಿದ್ರೆ ಏನಾಗುತ್ತೆ, ಸಿಗದೇ ಇದ್ರೆ ಏನಾಗುತ್ತೆ ಅಂತ?
ನೀತಿ ಈಗಾಗಲೇ ಏನು Bhavani Revanna ಅವರು ಕೂಡ ಸಂಕಷ್ಟ ಇರುವಂಥದ್ದು. ಈಗಾಗಲೇ ನೋಟಿಸನ್ನು ಕೊಟ್ಟಿದ್ರು, ವಿಚಾರಣೆಗೆ ಬರಬೇಕಾಗುತ್ತೆ ಅಂತ. ಇಲ್ಲ SIT ಅಧಿಕಾರಿಗಳು ನಾವೇ ಮನೆಗೆ ಬರ್ತೀವಿ ಅಂತ ಹೇಳಿ ಒಂದು ನೋಟಿಸನ್ನು ಕೂಡ ಜಾರಿ ಮಾಡಿದ್ರು. ನಿನ್ನೆ ಹೋಗಿದ್ರು, ಆದರೆ ನಿನ್ನೆ ಎಲ್ಲೂ ಕೂಡ Bhavani Revanna ಅವರು ಪತ್ತೆ ಆಗಿಲ್ಲ. ಏನು KR ನಗರದಲ್ಲಿ ದಾಖಲಾದಂಥ ಕಿಡ್ನಾಪ್ ಪ್ರಕರಣ ಇತ್ತು. ಕಿಡ್ನಾಪ್ ಪ್ರಕರಣದಲ್ಲಿ Bhavani Revanna ಅವ್ರದ್ದು ಕೂಡ ಕೈವಾಡ ಇದೆ ಅಂತೇಳಿ ಆರೋಪವನ್ನು ಮಾಡಿರುವಂಥದ್ದು. ಅವರ ಸೂಚನೆ ಮೇರೆಗೆ ಕಿಡ್ನಾಪ್ ಆಗಿದೆ. ಮತ್ತು ಏನು ಸಂತ್ರಸ್ತೆಯನ್ನು ಕರೆದುಕೊಂಡು ಹೋಗಿ ಆಕೆಗೆ ಬೆದರಿಕೆ ಹಾಕಿರುವಂಥದ್ದು ಮತ್ತು ಆಕೆಗೆ ಹಲ್ಲೆಯನ್ನು ಮಾಡಲಿಕ್ಕೆ ಮುಂದಾಗಿದ್ರು, ಈ ರೀತಿಯ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಹೆದರಿಸಿದ್ದಾರೆ ಅವ್ರನ್ನ ಅಂತ ಹೇಳಿ ಆರೋಪವನ್ನು ಮಾಡಿರುವಂಥದ್ದು. ಸೊ ಆದರೆ FIRನಲ್ಲಿ ಎಲ್ಲೂ ಕೂಡ ಅವರ ಹೆಸರು ದಾಖಲಾಗಿಲ್ಲ. ಆದರೆ ಪ್ರಕರಣವನ್ನು ತನಿಖೆ ಮಾಡಿದಂಥ ಹೋದಂಥ ಸಂದರ್ಭದಲ್ಲಿ ಅದರಲ್ಲಿ ಯಾರೆಲ್ಲ ಆರೋಪಿಗಳ ಕೈವಾಡವಿತ್ತು ಅಂತ ತನಿಖೆ ಮಾಡುವಂಥ ಸಂದರ್ಭದಲ್ಲಿ Bhavani Revanna ಅವರ ಹೆಸರು ಕೂಡ ಕೇಳಿಬಂದಿತ್ತು. ಈ ಕಾರಣಕ್ಕಾಗಿ ಅವ್ರಿಗೂ ಕೂಡ ನೋಟಿಸನ್ನು ಕೊಟ್ಟಿದ್ರು ವಿಚಾರಣೆಯನ್ನು ಮಾಡಲಿಕ್ಕೆ. ಆದರೆ Bhavani Revanna ಅವರು ಎಲ್ಲೂ ಕೂಡ ಸಿಕ್ಕಿಲ್ಲ. ಆದರೆ ಇದರ ಬೆನ್ನಲ್ಲೇ ಅವರೇನು ಎಲ್ಲಿ ಬಂಧನವನ್ನು ಮಾಡ್ತಾರೋ SIT ಅಧಿಕಾರಿಗಳು ಅನ್ನೋ ಕಾರಣಕ್ಕಾಗಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಹಾಕೊಂಡಿದ್ರು. ನಿರೀಕ್ಷಣಾ ಜಾಮೀನು ಅರ್ಜಿ ಈಗಾಗಲೇ ಏನು ವಜಾ ಆಗಿರುವಂಥದ್ದು. ಸೊ ವಜಾ ಆದ ಬೆನ್ನಲ್ಲೇ ಈಗ ಪುನಃ ಅವರು ಹೈಕೋರ್ಟ್ಗೆ ಅಂದರೆ ಅಪ್ಪರ್ ಕೋರ್ಟ್ಗೆ ಅವರು ಹಾಕೊಂಡಿರುವಂಥದ್ದು ಆಂಟಿಸಿಪೇಟರಿ ಬೇಲನ್ನು. ಸೊ ಇದರ ಮಧ್ಯೆ ಅವರು ಅಜ್ಞಾತ ಸ್ಥಳಕ್ಕೆ ಎಸ್ಕೇಪ್ ಆಗಿರುವಂಥದ್ದು. SIT ಅಧಿಕಾರಿಗಳು ಅವ್ರಿಗೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಹಾಸನ, ಮೈಸೂರು, ಬೆಂಗಳೂರು ಈ ಮೂರು ಜಿಲ್ಲೆಗಳೇ ಅವರು ಓಡಾಟ ಮಾಡಿರುವಂಥ ಸಾಧ್ಯತೆಗಳಿರುತ್ತೆ ಅನ್ನೋದಿರುವಂಥದ್ದು. ಯಾಕೆಂದರೆ ಅವರ ಫಾರ್ಮ್ ಹೌಸ್ ಇರ್ಬೋದು, ಅವರ ಮನೆಗಳಿರ್ಬೋದು, ಅವರ ಸಂಬಂಧಿಕರ ಮನೆಗಳಿರ್ಬೋದು ಈ ಭಾಗದಲ್ಲಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿ ತಲೆಮರೆಸ್ಕೊಂಡಿರುವಂಥ ಸಾಧ್ಯತೆ ಇರುತ್ತೆ ಅಂತೇಳಿ ಅವ್ರಿಗೆ ಈಗಾಗಲೇ ಹುಡುಕಾಟವನ್ನು ನಡೆಸ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಅವರು ಬಂಧನ ಆಗ್ತೀನಿ ಅನ್ನೋ ಭೀತಿ ಅವರಲ್ಲಿ ಇರಬೇಕು. ಇದೇ ಕಾರಣಕ್ಕಾಗಿ ಅವರು SIT ಅಧಿಕಾರಿಗಳ ಮುಂದೆ ಹಾಜರಾಗ್ತಿಲ್ಲ. ಸೊ ಎಲ್ಲ ಒಂದು ಕಡೆ ಇದನ್ನು ನೋಡಿದ್ರೆ ಮೇಲ್ನೋಟಕ್ಕೆ Bhavani Revanna ಅವ್ರದ್ದು ಕೂಡ ಕೈವಾಡ ಇರುವಂಥ ಸಾಧ್ಯತೆಗಳಿರುತ್ತೆ. ಒಂದು ವೇಳೆ ಅವರು ಯಾವುದೇ ರೀತಿಯ ಕಿಡ್ನಾಪ್ ಪ್ರಕರಣದಲ್ಲಿ ಇವರು ಒಳಸಂಚನ್ನು ಮಾಡಲಿಲ್ಲ ಅಂತ ಹೇಳಿದ್ರು ಆರಾಮಾಗಿ ಬಂದು SIT ಅಧಿಕಾರಿಗಳ ಮುಂದೆ ಹಾಜರಾಗ್ಬೋದಿತ್ತು, ವಿಚಾರಣೆಯಲ್ಲಿ ಭಾಗಿಯಾಗ್ಬೋದಿತ್ತು, ಅವರಿಗೆ ಸ್ಪಷ್ಟನೆಯನ್ನು ಕೊಡ್ಬೋದಿತ್ತು. ಆದರೆ ಇದುವರೆಗೂ ಅವರು ಎಲ್ಲೂ ಕೂಡ SIT ಅಧಿಕಾರಿಗಳು ಹೇಳಿದ್ರು ಕೂಡ ವಿಚಾರಣೆಗೆ ಬಂದಿಲ್ಲ, ಹಾಜರಾಗ್ತಿಲ್ಲ. ಹೀಗಾಗಿ ಹಲವು ಅನುಮಾನಗಳು ಕಾಡ್ತಾ ಇದೆ. ಇನ್ನೊಂದು ಕಡೆ SIT ಅಧಿಕಾರಿಗಳು Bhavani Revanna ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕೊಂಡಿರುವಂಥದ್ದು, ಎವಿಡೆನ್ಸ್ಗಳಿದೆ ಅವ್ರ ಹತ್ರ. ಇವರು ಫೋನ್ನಲ್ಲಿ ಮಾತನಾಡಿರುವಂಥ ಆಡಿಯೋಗಳಿದೆ. ಸೊ ಈ ಆಡಿಯೋದಲ್ಲಿ ಅವ್ರನ್ನ ಕಿಡ್ನಾಪ್ ಮಾಡಲಿಕ್ಕೆ, ಅವ್ರಿಗೆ ಬೆದರಿಸಲಿಕ್ಕೆ, ಅವ್ರನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸೂಚನೆಗಳನ್ನು ಕೊಟ್ಟಿದ್ರು ಅಂತಲೂ ಕೂಡ ಆರೋಪವನ್ನು ಮಾಡಲಾಗ್ತಾ ಇರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಇದೇ ಪ್ರಕರಣದಲ್ಲಿ ಬಂಧನ ಆಗಿರುವಂತಹ ಸತೀಶ್ ಬಾಬಣ್ಣ ಏನಿದ್ದಾನೆ, ಈತನು ಕೂಡ Bhavani Revanna ಅವರ ಸಂಬಂಧಿ ಅಂತ ಹೇಳಲಾಗ್ತಾ ಇರುವಂಥದ್ದು. ಹೀಗಾಗಿ ಈ ಕಿಡ್ನಾಪ್ ಪ್ರಕರಣದಲ್ಲಿ Bhavani Revanna ಅವ್ರದ್ದು ಕೈವಾಡ ಇದೆ. ಹೀಗಾಗಿ ಅವ್ರನ್ನ ವಿಚಾರಣೆಯನ್ನು ಮಾಡಬೇಕು ಅಂತ SIT ಅಧಿಕಾರಿಗಳು ಮುಂದಾದರೆ ಅವರು ಈಗ ಅಜ್ಞಾತ ಸ್ಥಳದಲ್ಲಿರುವಂಥದ್ದು. SIT ಅಧಿಕಾರಿಗಳು ಅವ್ರಿಗಾಗಿ ತಲಾಶ್ ಮಾಡ್ತಾ ಇರುವಂಥದ್ದು. ಯಾವುದೇ ಕ್ಷಣದಲ್ಲಿ ಕೂಡ ಬೇಕಾದ್ರೆ ಭವಾನಿ ರೇವಣ್ಣನ ಬಂಧನವನ್ನು ಮಾಡಬಹುದು. ಈಗಾಗಲೇ ರೇವಣ್ಣ ಅವರ ಬಂಧನ ಆಗಿತ್ತು, ಅವರು ಜಾಮೀನು ಪಡ್ಕೊಂಡ್ರು. ಈಗ ಮಗ ಪ್ರಜ್ವಲ್ ಕೂಡ ಬಂಧನವಾಗಿರುವಂಥದ್ದು. ಅದ್ರ ಜೊತೆಗೆ Bhavani Revanna ಅವರು ಕೂಡ ಬಂಧನ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲರೂ ಕೂಡ ಭಯಭೀತಗೊಂಡಿರ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಅವರು ಎಸ್ಕೇಪ್ ಆಗಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಆಂಟಿಸಿಪೇಟರಿ ಬೇಲೇನೆ ಅದು ನಾಳೆ ವಿಚಾರಣೆಗೆ ಬರ್ತಾ ಇದೆ. ನಾಳೆ ವಿಚಾರಣೆಗೆ ಬಂದರೆ ಅವರಿಗೆ ಜಾಮೀನು ಸಿಗುತ್ತಾ ಸಿಗಲ್ವಾ ಅನ್ನೋದು ಕಾಯ್ದು ನೋಡಬೇಕಾಗುತ್ತೆ. ಒಂದು ವೇಳೆ ನಾಳೆಯೂ ಕೂಡ ಅವರಿಗೆ ನಿರೀಕ್ಷಣಾ ಜಾಮೀನು ಸಿಗದೆ ಹೋದಲ್ಲಿ ಭವಾನಿ ರೇವಣ್ಣಗೆ ಇರುವಂಥ ಎಲ್ಲ ಹಾಜರುಗಳು ಬಹುತೇಕ ಕ್ಲೋಸ್ ಆದಂಗೆ ಅವರು SIT ಅಧಿಕಾರಿಗಳ ಮುಂದೆ ಹಾಜರಾಗಬೇಕಾಗುತ್ತೆ. ಇಲ್ಲಾಂದರೆ SIT ಅಧಿಕಾರಿಗಳು ಬಂಧಿಸಿ ಅವ್ರನ್ನ ಕರೆತಂದು ವಿಚಾರಣೆಯನ್ನು ಮಾಡಬೇಕಾಗುತ್ತೆ. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.